ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು. ಅನಾದಿ ಕಾಲದಿಂದಲೂ ಮಾನವನ ಸರ್ವತೋಮುಖ ಬೆಳವಣಿಗೆಗೆ ಗುರುತರ ಪಾತ್ರ ವಹಿಸುವ ಗುರುವೇ ಆಗಿದ್ದಾನೆ. ಆದ್ದರಿಂದಲೇ ಪುರಾತನ ಕಾಲದಿಂದ ಇಂದಿನವರೆಗೂ ಗುರುತತ್ವಕ್ಕೆ ಮಹೋನ್ನತ ಗೌರವ ಸ್ಥಾನವಿದೆ. ಜನನ ಮರಣ ಚಕ್ರದಿಂದ, ಸುಖ ದುಃಖಗಳ ಬಂಧನದಿಂದ ಬಿಡುಗಡೆ ಪಡೆಯಲು ಗುರು ಅಗತ್ಯ ಎಂಬುದನ್ನು ಭಾರತೀಯರು ಅರಿತಿದ್ದಾರೆ. ಜಗದ್ಗುರು ದತ್ತಾತ್ರೇಯರು ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಅವತಾರ. ತ್ರಿಮೂರ್ತಿಗಳು ಅವರ ಮೂರು ಮುಖವನ್ನು ಪ್ರತಿನಿಧಿಸುತ್ತಾರೆ. ಅವರು ಆರು ಕೈಗಳು, ಜ್ಞಾನದ ಆರು ಶಾಖೆಗಳು. ಅವರ ಬಳಿ ಸುಳಿದಾಡುವ ನಾಲ್ಕು ನಾಯಿಗಳು ನಾಲ್ಕು ವೇದಗಳು. ಕಲಿಯುಗದಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಲು ದತ್ತರು ಶ್ರೀಪಾದ ಶ್ರೀವಲ್ಲಭ ಮತ್ತು ಶ್ರೀ ನರಸಿಂಹ ಸರಸ್ವತಿಯಾಗಿ ಅವತರಿಸಿದರು ಎಂಬ ನಂಬಿಕೆ ಇದೆ. ಶ್ರೀ ದತ್ತಾತ್ರೇಯರು ನಡೆದಾಡಿದ ಸ್ಥಳಗಳು ಗುರುಚರಿತ್ರೆಯಲ್ಲಿ ದಾಖಲೆಗಳಿವೆ. ಇಲ್ಲಿ ದತ್ತಾತ್ರೇಯರ ಕೆಲವು ಕ್ಷೇತ್ರಗಳು. ಶ್ರೀ ಕ್ಷೇತ್ರ ಮಾಹೂರು. ದತ್ತನೇ ಗುರುಪೀಠದ ಮೂಲಪುರುಷ. ಮಾಹೂರ್ನಲ್ಲಿ ಮೂರು ಶಿಖರಗಳಿವೆ. ಇದೊಂದು ಶಕ್ತಿಪೀಠವಾಗಿದೆ. ಸತಿಯ ದೇಹದ ಭಾಗ ಇಲ್ಲಿ ಬಿದ್ದಿದ್ದು ದೇವಿಯನ್ನು ಏಕವೀರೇಶ್ವರಿ ದೇವಿ ಎನ್ನುತ್ತಾರೆ. ಜಮದಗ್ನಿಯು ಪತ್ನಿ ರೇಣುಕಾಳ ಶಿರವನ್ನು ಮಗ ಪರಶುರಾಮನಿಂದ ಶಿರಚ್ಛೇದ ಮಾಡಿಸಿದಾಗ ಅವಳ ತಲೆ ಇಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ರೇಣುಕಾದೇವಿಯ ದೇವಾಲಯವಿದೆ. ದೇವದೇವೇಶ್ವರರ ದೇವಸ್ಥಾನ. ಪ್ರತಿದಿನ ದತ್ತರು ಮಾಹೂರಿನ ಮೇರುವಾಡದ ತಲಾವ್ನಲ್ಲಿ ನಿತ್ಯ ಸ್ನಾನ ಮಾಡಿ, ಕೊಲ್ಲಾಪುರದಲ್ಲಿ ಭಿಕ್ಷೆ ಮಾಡಿ ಇಲ್ಲಿಯ ಈ ದೇವಾಲಯದಲ್ಲಿ ಮಲಗುತ್ತಾರೆ ಎಂದು ನಂಬಲಾಗಿದೆ. ಅನಸೂಯ ಮಾತಾ ದೇವಾಲಯ, ಪರಶುರಾಮ, ಮಹಾಕಾಳಿ, ಶಿವ ದೇವಸ್ಥಾನ ಮುಂತಾದ ದೇವಸ್ಥಾನಗಳಿವೆ. ಬಿಸಿ ನೀರಿನ ಬುಗ್ಗೆಗಳು, ಹಲವಾರು ಗುಹೆಗಳು ಇವೆ. ಇನ್ನೊಂದು ಕ್ಷೇತ್ರ ಕೊಲ್ಲಾಪುರ. ಒಮ್ಮೆ ವೈಕುಂಠದಲ್ಲಿ ವಿಷ್ಣುವಿನ ಮೇಲೆ ಸಿಟ್ಟಿಗೊಂಡು ಲಕ್ಷ್ಮಿ ಮಹಾರಾಷ್ಟ್ರದ ಕೊಲ್ಲಾಪುರಕ್ಕೆ ಬಂದು ನೆಲೆಸಿದಳು ಎನ್ನುತ್ತಾರೆ. ಸತೀದೇವಿಯ ಕಣ್ಣು ಇಲ್ಲಿ ಬಿದ್ದು ಇದೊಂದು ಶಕ್ತಿಪೀಠವಾಗಿದೆ. ಈ ಸ್ಥಳವನ್ನು ಕರವೀರಪುರ ಎನ್ನುತ್ತಾರೆ. ಈ ಸ್ಥಳದ ಮತ್ತೊಂದು ಪ್ರಾಮುಖ್ಯತೆ ಎಂದರೆ ದತ್ತಾತ್ರೇಯರು ಮಹಾಲಕ್ಷ್ಮೀ ದೇವಿಯಲ್ಲಿ ಪ್ರತಿದಿನ ಭಿಕ್ಷೆ ಪಡೆಯಲು ಬರುತ್ತಾರೆ ಎನ್ನುವ ನಂಬಿಕೆ. ವಿಶೇಷ ದಿನಗಳಲ್ಲಿ ಮಾಡುವ ಅಲಂಕಾರದಿಂದ ಈ ಸಂಗತಿ ಸಾಂಕೇತಿಕವಾಗಿ ತಿಳಿಯುತ್ತದೆ. ಆಲಯದ ಆವರಣದಲ್ಲಿ ಬಾಲದತ್ತ ದೇವಾಲಯ ಹಾಗೂ ನರಸಿಂಹ ಸರಸ್ವತಿಯರ ದೇವಾಲಯವನ್ನು ಕಾಣಬಹುದು.
ಮತ್ತೊಂದು ಕ್ಷೇತ್ರ ಸಿದ್ಧಕ್ಷೇತ್ರ ಗಿರಿನಾರ್. ಗಿರಿನಾರ್ ಗುಜರಾತ್ನಲ್ಲಿದೆ. ಇಲ್ಲಿನ ಶಿಖರವು ಕ್ರಿಸ್ತಪೂರ್ವ 250ಕ್ಕೂ ಪುರಾತನವಾದದ್ದು. ಮೊಹೆಂಜೊದಾರೋ ಅವಧಿಗೂ ಹಿಂದೆಯೇ ಈ ಕ್ಷೇತ್ರ ಪವಿತ್ರ ಸ್ಥಳವಾಗಿತ್ತು. ದತ್ತನ ಪುರಾತನ ಸ್ಥಳವಾಗಿದ್ದು ದತ್ತಪೀಠವಾಗಿದೆ. ಗೋರಖ್ನಾಥ್, ದತ್ತಾತ್ರೇಯ, ಅಂಬಾಭವಾನಿ ದೇವಾಲಯಗಳು ಇಲ್ಲಿವೆ. 52 ಶಕ್ತಿಪೀಠಗಳಲ್ಲಿ ಇದು ಒಂದು. ಗೋಮುಖಿ, ಹನುಮಾನ್ದಾರ್, ಕಮಂಡಲ್ ಎಂಬ 3 ಜಲಕುಂಡಗಳಿವೆ. ಮೇಲ್ಭಾಗದಲ್ಲಿ ದತ್ತಾತ್ರೇಯರ ಪುರಾತನ ದೇವಾಲಯದಲ್ಲಿ ಪಾದುಕೆಗಳಿವೆ. ಅತ್ರಿ ಮತ್ತು ಅನಸೂಯರ ಅಪ್ಪಣೆ ಪಡೆದು ದತ್ತ ಇಲ್ಲಿ ಕಠಿಣವಾದ ತಪಸ್ಸಿನಲ್ಲಿ ನಿರತರಾದರು. ಒಮ್ಮೆ ಗಿರಿನಾರಿಗೆ ಭೀಕರ ಬರಗಾಲ ಬಂದಿತ್ತು. ಜನಸಾಮಾನ್ಯರ ಜನಜೀವನವು ನರಳಲಾರಂಭಿಸಿತು. ಅನಸೂಯೆಗೆ ಇದನ್ನು ನೋಡಲಾಗಲಿಲ್ಲ. ಆಕೆ ಗಿರಿನಾರಿಗೆ ಬಂದು ತಪಸ್ಸಿನಲ್ಲಿದ್ದ ದತ್ತನನ್ನು ಎಬ್ಬಿಸಲು ಆತ ಎಚ್ಚರಗೊಳ್ಳುವಾಗ ಅವನ ಕಮಂಡಲವು ಕೆಳಗೆ ಬಿದ್ದು ಎರಡು ಭಾಗವಾಯಿತು. ಒಂದು ಭಾಗ ಬಿದ್ದ ಕಡೆ ಗಂಗೆ ಚಿಮ್ಮಿದಳು, ಕಮಂಡಲು ಕುಂಡವಾಯಿತು. ಮತ್ತೊಂದು ಕಡೆ ಬೆಂಕಿ ಎದ್ದಿತ್ತು. ಈ ಧುನಿ ಈಗಲೂ ಉರಿಯುತ್ತಿದೆ. ನೀರು ಹರಿದು ಬರಗಾಲ ಕಮ್ಮಿಯಾಯಿತು. ಕುಂಡ ಹಾಗೂ ಧುನಿ ಈಗಲೂ ಇಲ್ಲಿದ್ದು ಇಲ್ಲೊಂದು ಆಶ್ರಮವನ್ನು ತೆರೆದಿದ್ದಾರೆ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಅನ್ನದಾನ ನಡೆಯುತ್ತದೆ. ಇದನ್ನು ದತ್ತಪ್ರಸಾದವೆಂದು ಸ್ವೀಕರಿಸುತ್ತಾರೆ. ಇಲ್ಲಿಂದ ಮುಂದಿನದೇ ದತ್ತನ ಚಿಕ್ಕ ದೇವಾಲಯ. ಧರ್ಮಗ್ರಂಥಗಳ ಪ್ರಕಾರ ದತ್ತದೇವರು ಗಿರಿನಾರ್ನಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ ಎನ್ನಲಾಗಿದೆ. ಗುಜರಾತ್ ರಾಜ್ಯದ ಜುನಾಗಢ್ ಜಿಲ್ಲೆಯಲ್ಲಿದೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ದತ್ತಕ್ಷೇತ್ರಗಳು.